Hi kids, welcome to everyone. In this video, we will learn about how to write and read Kannada difficult words. So, ನನ್ನ ಪ್ರೀತಿಯ ಮಕ್ಕಳಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡದ ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ಇವೆಲ್ಲ ಕಲ್ತಿದ್ವಿ, ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈಗ ಮತ್ತಷ್ಟು ಪದಗಳೊಂದಿಗೆ ಕಲ್ತ್ಕೊಳ್ಳೋಣ. ಹಿಂದಿನ ವಿಡಿಯೋಗಳಲ್ಲಿ ನಾವು ಎಷ್ಟೆಲ್ಲ ಕಷ್ಟ ಕಷ್ಟ ಅಂದರೆ ಕಠಿಣ ಪದಗಳನ್ನ ಬರೆಯೋದು, ಓದೋದು ಅಂತ ತಿಳ್ಕೊಂಡ್ವಿ. ಹಾಗೆ ಕನ್ನಡ ಮೀಡಿಯಮ್ ಮಕ್ಕಳಿಗೆ ಏನೋ ಈಸಿಯಾಗಿ ಓದ್ಕೋತಾರೆ, ಆದರೆ ಇಂಗ್ಲೀಷ್ ಮೀಡಿಯಮ್ ಮಕ್ಕಳಿಗೆ ಓದೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇಂಗ್ಲೀಷ್ ಲೆಟರ್ಸ್ಲು ಕೂಡ ಹೇಗೆ ಓದೋದು, ಬರೆಯೋದು ಅಂತ ಹೇಳ್ಕೊಟ್ಟಿದ್ದೆ. ಹಾಗೆ ಇಂಗ್ಲೀಷ್ ಡಿಫಿಕಲ್ಟ್ ವರ್ಡ್ಸ್ ಅಂದರೆ ಇಂಗ್ಲೀಷ್ ವರ್ಡ್ಸ್ಗಳಿಗೆ ಕನ್ನಡ ಮೀಡಿಂಗ್ ಕನ್ನಡ ಮೀನಿಂಗ್ ಕೂಡ ಏನು ಅಂತಲೂ ಹೇಳ್ಕೊಟ್ಟಿದ್ದೆ. ಹಾಗೆ ಇಂಗ್ಲೀಷ್ ವರ್ಡ್ಸ್ಗಳಿಗೆ ಸ್ಪೆಲ್ಲಿಂಗ್ ಕೂಡ ಹೇಳ್ಕೊಟ್ಟಿದ್ದೆ. ಇಲ್ಲಿ ಮತ್ತಷ್ಟು ಇಂಗ್ಲೀಷ್ ಪದಗಳನ್ನ ಕಲ್ತ್ಕೊಂಡಿದ್ವಿ, ಹಾಗೆ ಅವುಗಳ ಅರ್ಥವನ್ನು ಕಲ್ತ್ಕೊಂಡಿದ್ವಿ. ಮತ್ತು ಕನ್ನಡ ಕಠಿಣ ಪದಗಳು ಸಾಕಷ್ಟು ವಿಡಿಯೋಗಳು ಮಾಡಿದ್ದೀವಿ, ಅದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈಗ ಮತ್ತಷ್ಟು ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಚಿನ್ನ, ಚಾಗುಡಿಸು ಚಿ, ನಾಗೆ ನಾವತ್ತು. ನಾವು ನಾ ಅಕ್ಷರನ ಒತ್ತಿ ಹೇಳಿದೀವಿ, ಹಾಗಾಗಿ ನಾಗೆ ನಾವತ್ತು ಕೊಡಬೇಕು. ಚೀಗೆ C H I double N A, ಚಿನ್ನ ಅಂದರೆ ಗೋಲ್ಡ್. ನೆಕ್ಸ್ಟ್ ಬೆಳ್ಳಿ, ಬ ಏತ್ವ ಬೆ ಳಿ ಬರೆದು ಳಿ ಲಾವತ್ತು, ಬೆಳ್ಳಿ. ಸೊ ನಾಲ್ಕಿನ ಮಡ್ಚಿ ಹೇಳಿದ್ದೀವಿ, ಹಾಗಾಗಿ ಈ ಲಾ ಅಕ್ಷರನೇ ಬರಿಬೇಕು. ತತ್ತ ಸಾರಿ ಯಾರ ಲಾ ಬರುತ್ತಲ್ಲ ಆ ಲಾ ಅಕ್ಷರನ ಬರಿಬಾರ್ದು. ಬಿ ಇ ಬೆ, ಳಿಗೆ ಡಬಲ್ ಎಲ್ ಐ, ಬೆಳ್ಳಿ. ಬೆಳ್ಳಿ ಅಂದರೆ ಸಿಲ್ವರ್. ನೆಕ್ಸ್ಟ್ ಅಂಗಡಿ, ಆ ಅನುಸ್ವಾರ ಗ ಡಾ ಗುಡಿಸು ಡಿ, ಅಂಗಡಿ ಅಂದರೆ ಶಾಪ್. ಎ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್, ಗಾಗೆ ಜಿ ಎ, ಡಿಗೆ ಡಿ ಐ, ಅಂಗಡಿ. ನೆಕ್ಸ್ಟ್ ನೋಟ, ನೋ ಬರೆದು ದೀರ್ಘ, ಏಕೆಂದರೆ ನಾವು ನೋ ಅಂತ ಎಳೆದು ಹೇಳಿದ್ದೀವಿ, ಹಾಗಾಗಿ ದೀರ್ಘ ಬರಿಬೇಕು. ಎನ್ ಓ ಟಾಗೆ ಟಿ ಎ, ನೋಟ. ನೆಕ್ಸ್ಟ್ ನಾಣ್ಯ, ನಾ ಇಲ್ಲಿ ನಾ ಬರೆದು ನಾಗೆ ಯಾವತ್ತು, ನಾಣ್ಯ. N A N Y A, ನಾಣ್ಯ. ನೆಕ್ಸ್ಟ್ ದೀಪ, The ಬರೆದು ದೀರ್ಘ ಪ, ದೀಪ. D double E P A, Deepa. Next ಪ್ರಾಮಾಣಿಕ. ಪಾ ಬರೆದು ರಾವತ್ತು ಮ ಇಲ್ಲಿ ಮ ಣ ಗುಡಿಸು ನಿ ಕ, ಪ್ರಾಮಾಣಿಕ. P R A M A N I K A, ಪ್ರಾಮಾಣಿಕ. ನೆಕ್ಸ್ಟ್ ಜವಾಬ್ದಾರಿ. ಜ ವೈಲಿವ ಬ ಇಲ್ಲಿ ಬ ದಾವತ್ತು ರಾಗುಡಿಸು ರಿ. ಸೊ ಇಲ್ಲಿ ನೀವು ಒಂದು ಡೌಟ್ ಬರ್ಬೋದು, ಯಾವ ಅಕ್ಷರಕ್ಕೆ ಯಾವನ್ನ ಯಾವುದನ್ನು ಒತ್ತಾಗಿ ಬರಿಬೇಕು ಅಂತ. ನಾವು ಓದುವಾಗ ಜವಾಬ್ದಾರಿ, ಸೊ ಫಸ್ಟ್ ಬ ಅಂತ ಬರುತ್ತೆ, ಅದನ್ನು ಫುಲ್ ಲೆಟರ್ ಬರೆದು ದಾ, ನೆಕ್ಸ್ಟ್ the sound ಬರೋದನ್ನ ದಾನ ಒತ್ತಾಗಿ ಬರಿಬೇಕು. ಜವಾಬ್ದಾರಿ, J A W A B D A R I, ಜವಾಬ್ದಾರಿ. ಕೇಳು, ಕೆ ದೀರ್ಘ ಳಾಕೊಂಬು ಳು, ಕೇಳು ಅಂತ ಹೇಳಿಲ್ಲ, ಕೇಳು ಅಂತ ಓದ್ ಹೇಳಿರೋದು. ಸೊ ಹಾಗಾಗಿ ದೀರ್ಘ ಬರಿಬೇಕು. ಕೆ ಇ ಎಲ್ ಯು ಕೇಳು. ಹೇಳು, ಹೇ ಬರೆದು ದೀರ್ಘ ಳಾಕೊಂಬುಳ್ಳು ಎಚ್ ಇ ಎಲ್ ಯು ಹೇಳು. ನೆಕ್ಸ್ಟ್ ಓದು. ಓ ದಾಕೊಂಬು ದು, ಓದು. ಓ ಡಿ ಎಚ್ ಯು ಓದು. ನೆಕ್ಸ್ಟ್ ತಾಳ್ಮೆ. ತಾಯಿಲ್ಲಿ ತ ಳೆ ಮಾವತ್ತು ತಾಳ್ಮೆ. T A L M E ತಾಳ್ಮೆ. ನೆಕ್ಸ್ಟ್ ಅಯ್ಯೋ. ಆ ಬರ್ದು ಯೋ ಬರ್ದು ಯಾವತ್ತು ಅಯ್ಯೋ. ಎ ಡಬಲ್ ವೈ ಓ ಅಯ್ಯೋ. ನೆಕ್ಸ್ಟ್ ತುತ್ತೂರಿ. ತಾಕೊಂಬು ತು. ನೆಕ್ಸ್ಟ್ ತಾ ಕೊಂಬಿನಿಳಿ, ತುತ್ತೂ ಅಂತ ಹೇಳಿದ್ವಿ, ಹಾಗಾಗಿ ಕೊಂಬಿನಿಳಿ. ಮತ್ತು ಈ ತೂನ ಒತ್ತಿ ಹೇಳಿದೀವಿ, ಹಾಗಾಗಿ ತಾ ಒತ್ತು ಕೊಡಬೇಕು. ತುತ್ತೂರಿ. T U double T U R I ತುತ್ತೂರಿ. ನೆಕ್ಸ್ಟ್ ಕೆಲಸ. ಕೆ ಲ ಸ, ಕೆಲಸ ಅಂದರೆ work. K E L A S A ಕೆಲಸ. ನೆಕ್ಸ್ಟ್ ಸಂಯಮ. ಸ ಅನುಸ್ವಾರ ಯ ಮ ಸಂಯಮ. S A M Y A M A ಸಂಯಮ. ನೆಕ್ಸ್ಟ್ ಸಕ್ಕರೆ. ಸ ಕಾಬರ್ದು ಕಾವತ್ತು ರೇ, ಸಕ್ಕರೆ ಅಂದರೆ ನಿಮಗೆಲ್ಲ ಗೊತ್ತಿದೆ, sugar. S A double K A R E ಸಕ್ಕರೆ.